ಇಲ್ಲೇ ಕೂತು ಈ ಒಂದು ಬಿಕ್ಕಟ್ಟನ್ನ ಪರಿಹಾರ ಮಾಡುವಂತ ಕೆಲಸ ನಡೆಯುತ್ತಾ? ನಿನ್ನೆ ಡಿಕೆಶಿ ಆಪ್ತರು ದೆಹಲಿಗೆ ಹೋಗಿದ್ದಾರೆ, ನಿನ್ನೆ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಕೂಡ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಆಪ್ತರು ನಿನ್ನೆ ಇಲ್ಲಿ ಸಭೆ ನಡೆಸಿದ್ದಾರೆ. ಸೊ ಕುರ್ಚಿ ಫೈಟ್ ಮಧ್ಯೆ ಪ್ರವೇಶ ಮಾಡ್ತಾರಾ ಖರ್ಗೆ? ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಕರೆದು ಮಾತನಾಡೋ ಸಾಧ್ಯತೆ ಇದೆ. ಇಬ್ಬರನ್ನು ಕರೆಸಿ ಇಲ್ಲಿ ಬೆಂಗಳೂರಿನಲ್ಲೇ ಕೂತು ಏನಪ್ಪಾ ನೀವಿಬ್ರದ್ದು ಅಂತ ಚರ್ಚೆ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ, ಹೀಗ್ ಹೀಗ್ ಮಾಡೋಣ ಅಂತ ಅದನ್ನ ಸಾಲ್ವ್ ಮಾಡೋ ಅಂತ ಸಾಧ್ಯತೆ ಇದೆ. ಪ್ರಯತ್ನ ಅಂತೂ ಮಾಡೇ ಮಾಡ್ತಾರೆ, because it's his duty. ಅವರು ಎಐಸಿಸಿ ಅಧ್ಯಕ್ಷರಾಗಿ ಆ ಕೆಲಸವನ್ನ ಮಾಡಲೇಬೇಕು. ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಇದ್ದಾರೆ. Basavaraj, yes of course Mallikarjuna Kharge ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಪ್ರಸಕ್ತ ಸನ್ನಿವೇಶವನ್ನ ನೋಡಿದ್ರೆ ಕುರ್ಚಿ ಕಾಳಗ ಇಷ್ಟೊಂದು ತಾರಕಕ್ಕೇರಿರುವಂತಹ ಸಂದರ್ಭದಲ್ಲಿ ಖರ್ಗೆ ಅವರು ಬೆಂಗಳೂರಿಗೆ ಬರ್ತಾ ಇರೋದು ಮತ್ತು ಇವತ್ತು ಇಡೀ ದಿನ ಇಲ್ಲೇ ವಾಸ್ತವ್ಯ ಹೂಡ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಈ ಕುರ್ಚಿ ಕಾಳಗದ ಕಾವನ್ನ ಸ್ವಲ್ಪ ತಣ್ಣಗಾಗಿಸುವ ಪ್ರಯತ್ನವನ್ನ ಅವರು ಮಾಡ್ತಾರಾ ಅಂತ ಅನ್ಸುತ್ತೆ. ಏನೆಲ್ಲ ನಡೀಬೋದು? ಸಿಎಂ ಡಿಸಿಎಂ ನ ಕರೆದೇನಾದ್ರೂ ಚರ್ಚೆ ಮಾಡ್ತಾರಾ? ಏನೆಲ್ಲ ಆಗ್ಬೋದು ಇವತ್ತು?
ಖಂಡಿತ ಶ್ರೀಲಕ್ಷ್ಮಿ, ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು ನಮ್ಮ ರಾಜ್ಯದವರೇ. ಅವರು ಸಹಜವಾಗಿ ಬೆಂಗಳೂರಿಗೆ ಬರ್ತಾನೆ ಇರ್ತಾರೆ, ಕಾರ್ಯಕ್ರಮಗಳ ನಿಮಿತ್ತ ಇಲ್ಲೇ ಕೂಡ ವಾಸ್ತವ್ಯವನ್ನು ಹೂಡ್ತಾರೆ. ಆದ್ರೆ ಈಗ ನಡೀತಾ ಇರತಕ್ಕಂತಹ ಕುರ್ಚಿ ಕಾಳಗದ ನಡುವೆ ಬೆಂಗಳೂರಿಗೆ ಆಗಮಿಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಸಹಜವಾಗಿ ಅವರ ಮೇಲೆ ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೋಬಹುದು. ಯಾಕಂದ್ರೆ ಸಿಎಂ ಮತ್ತು ಡಿಸಿಎಂ ಅವರನ್ನ ಸಮಾಧಾನ ಮಾಡುವಂತ ಚಾಕಚಕ್ಯತೆ ಎಐಸಿಸಿ ಅಧ್ಯಕ್ಷರಂತ mallikarjun kharge ಅವರಲ್ಲಿ ಮಾತ್ರ ಇದೆ. ಯಾಕಂದ್ರೆ ಈಗಾಗಲೇ DCM dk shivakumar ಅವರನ್ನ ಕರೆದು ಮಾತನಾಡಿದ್ದಾರೆ. ಆಗ ಮತ್ತೆ ಜೊತೆಗೆ cm siddaramaiah ಅವರು ಕೂಡ ಕರೆದು ದೆಹಲಿಯಲ್ಲಿ ಮಾತನಾಡಿದ್ದಾರೆ. ಅದ್ರ ಹೊರತಾಗಿ ಕೂಡ ಇಷ್ಟೊಂದು ದೊಡ್ಡ ಮಟ್ಟದ ಬೆಳವಣಿಗೆಗಳು ಆಗ್ತಾ ಇದೆ ಅಂದಾಗ ಸಹಜವಾಗಿ mallikarjun kharge congress highcommand ಒಂದಷ್ಟು ಸೂಚನೆಗಳನ್ನ ಕೊಡುತ್ತೆ. ಅದರಲ್ಲೂ rahul gandhi ಇರ್ಬೋದು, ಸೋನಿಯಾ ಗಾಂಧಿ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಅವ್ರಿಗೆ ಆಪ್ತರಾಗಿರುವಂತಹ mallikarjun kharge ಅವರಿಗೆ ಈ ನಿಮ್ಮ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಬಿಕ್ಕಟ್ಟನ್ನ ನೀವೇ ಬಗೆಹರಿಸಿ ಅನ್ನುವಂತ ಒಂದಷ್ಟು ಸೂಚನೆಗಳು ಕೊಟ್ಟಂತೆ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಒಂದು ವಾಸ್ತವವನ್ನು ಹೂಡ್ತಾರೆ. ಈ ಸಂದರ್ಭದಲ್ಲಿ ಸಿಎಂ ಹಾಗೂ ಡಿಸಿಎಂ ಅವರನ್ನ ಪ್ರತ್ಯೇಕವಾಗಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಒಟ್ಟಾಗಿ ಕರೆಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಇದು ಬಿಕ್ಕಟ್ಟು ಬಗೆಹರಿಸಕ್ಕೆ ಸಾಧ್ಯ ಆಗಲ್ಲ. ಒಂದು ಮೊದಲನೇದಾಗಿ DCM dk shivakumar ಅವರನ್ನ ಕರೆಸಿಕೊಂಡು ತಮ್ಮ ನಿವಾಸದಲ್ಲಿ ಒಂದು ಮಾತುಕತೆಯನ್ನು ನಡೆಸುವಂತ ಸಾಧ್ಯತೆಗಳು ಈಗ ಕಾಣಿಸ್ತಾ ಇರತಕ್ಕಂಥದ್ದು. DCM dk shivakumar ಅವರಿಗೆ ಒಂದಷ್ಟು ತಿಳಿ ಹೇಳುವಂತ ಕೆಲಸಗಳಾಗಬಹುದು. ನೀವು ಹೇಳಿದಂತಹ ಮಾತುಗಳನ್ನ ನಾವು ಕೇಳಿಸ್ಕೊಂಡಿದ್ದೇವೆ, ಸ್ವಲ್ಪ ಸಮಯ ಬೇಕು ಅನ್ನುವಂತ ಒಂದಷ್ಟು ನಿಟ್ಟಿನಲ್ಲಿ mallikarjun kharge ಅವರು dk shivakumar ಅವರಿಗೆ ಒಂದಷ್ಟು ಬುದ್ಧಿವನ್ನ ಹೇಳುವಂತ ಕೆಲಸ ಆಗ್ಬೋದು. ಅದರ ಹೊರತಾಗಿ ಕೂಡ dk shivakumar ಅವರು ತಮ್ಮ ನೋವನ್ನ ಅವ್ರ ಮುಂದೆ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಇನ್ನಷ್ಟು ಅಂದ್ರೆ ನೀವು 20 ತಾರೀಕಿನವರೆಗೂ ನಾನು ಕಾದೆ, ನವೆಂಬರ್ 20ರ ಬಳಿಕ ನನ್ನ ನೋವನ್ನ ನಾನು ಯಾವ ರೀತಿಯಾಗಿ ವ್ಯಕ್ತಪಡಿಸಬೇಕು ಅದನ್ನ ಪಡಿಸ್ತಾ ಇದ್ದೇನೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಮಾತುಗಳ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರ ಬಳಿ ಹೇಳ್ಕೊಳ್ಬಹುದು. ಅದ್ರ ಹೊರತಾಗಿಯೂ ಕೂಡ DCM DK Shivakumar ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ mallikarjun kharge ಅವರು ಒಂದಷ್ಟು ಸಂಧಾನ ಸೂತ್ರಗಳನ್ನು ಹೆಣಿಬಹುದು. ಹೌದು, ನಾವು ಮಾತು ಕೊಟ್ಟಂತೆ ನಾವು ನಡೆದುಕೊಳ್ತೇವೆ, ಆದ್ರೆ ಸ್ವಲ್ಪ ಸಮಯ ಬೇಕು, ಆದ್ರೆ ಅಲ್ಲಿವರೆಗೂ ನೀವು ಕಾಯುವಂತ ತಾಳ್ಮೆಯಿಂದ ಇರಿ. ಈಗ ನಡೀತಾ ಇರತಕ್ಕಂತಹ ಶಾಸಕರ ನಿಯೋಗ ಏನಿದೆ ಅದನ್ನ ನೀವು ಕಡಿವಾಣ ಹಾಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಸೂಚನೆಗಳನ್ನ ಕೊಡುವಂತ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು ಬೆಳಿಗ್ಗೆ 11:45ಗೆ ಬೆಂಗಳೂರಿಗೆ ಬರ್ತಾರೆ. ಆ ನಂತರ ಅವರನ್ನ DCM DK Shivakumar ಅವರು ಭೇಟಿ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಆ dk shivakumar ಅವರು ಭೇಟಿ ಬಳಿಕ ಒಂದಷ್ಟು ಮಾಹಿತಿಗಳನ್ನು ಕೂಡ ಸಿಗುವಂತ ಸಾಧ್ಯತೆಗಳಿದ್ದಾವೆ. ಒಂದು ಸೈಲೆಂಟ್ ಆಗ್ತಾರಾ ಅಥವಾ ಈ ಬೆಳವಣಿಗೆಗಳು ಇನ್ನಷ್ಟು ಮುಂದಕ್ಕೆ ಹೋಗುವಂತ ನಿಟ್ಟಿನಲ್ಲಿ ಎಐಸಿಸಿ ಅಧ್ಯಕ್ಷರಂತ mallikarjun kharge ಅವರಿಗೆ ಮಾಹಿತಿ ಕೊಟ್ಟು ಬರ್ತಾರಾ ಅನ್ನುವಂಥದ್ದು. ಯಾಕಂದ್ರೆ ನೀವು ಇಲ್ಲಿವರೆಗೂ ಕೂಡ ನಾನು ಸಮಾಧಾನದಿಂದ ಕಾದಿದ್ದೇನೆ, ಆದ್ರೆ ಇನ್ನು ಮುಂದೆ ಕಾಯಲ್ಲ ಅನ್ನುವಂಥದ್ದು ಏನಾದರೂ ಮಾಹಿತಿಯನ್ನ ಎಐಸಿಸಿ ಅಧ್ಯಕ್ಷರಿಗೆ ಸಂದೇಶ ರವಾನಿಸಿದ್ದೆ ಆದಲ್ಲಿ ಇದು ಮತ್ತೆ ಇನ್ನೊಂದು ಹಂತಕ್ಕೆ ಹೋಗುವಂತ ಸಾಧ್ಯತೆಗಳಿದಾವೆ. ಹೀಗಾಗಿ mallikarjun kharge ಅವರು ಇದನ್ನ ಎಷ್ಟರ ಮಟ್ಟಿಗೆ ರಾಜ್ಯಕ್ಕೆ ಆಗಮಿಸಿ ಈ ಆಗ್ತಕ್ಕೆ ನಡೀತಿರ್ತಕ್ಕಂಥ ಬೆಳವಣಿಗೆಯನ್ನ ತಡೀತಾರೆ ಅಥವಾ ಈ ಬೆಳವಣಿಗೆಗೆ ಇನ್ನಷ್ಟು ಒಂದಷ್ಟು ಪೂರಕವಾಗುವಂತ ನಿಟ್ಟಿನಲ್ಲಿ mallikarjun kharge ಅವರು ಏನಾದ್ರು ಸಹಕರಿಸಿದ್ದೆ ಆದಲ್ಲಿ ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಮುಂದಿನ ಹಂತದಲ್ಲಿ ತಲೆನೋವಾಗುವಂತ ಸಾಧ್ಯತೆಗಳು ಈಗ ಕಾಣಿಸ್ತಾ ಇದ್ದಾವೆ. Srilakshmi.
All right, thank you Basavaraj ಡೀಟೇಲ್ಸ್ಗಾಗಿ. ಇಲ್ಲೇ ಕೂತು ಈ ಒಂದು ಬಿಕ್ಕಟ್ಟನ್ನ ಪರಿಹಾರ ಮಾಡುವಂತ ಕೆಲಸ ನಡೆಯುತ್ತಾ? ನಿನ್ನೆ ಡಿಕೆಶಿ ಆಪ್ತರು ದೆಹಲಿಗೆ ಹೋಗಿದ್ದಾರೆ, ನಿನ್ನೆ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಕೂಡ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಆಪ್ತರು ನಿನ್ನೆ ಇಲ್ಲಿ ಸಭೆ ನಡೆಸಿದ್ದಾರೆ. ಸೊ ಕುರ್ಚಿ ಫೈಟ್ ಮಧ್ಯೆ ಪ್ರವೇಶ ಮಾಡ್ತಾರಾ ಖರ್ಗೆ? ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಕರೆದು ಮಾತನಾಡೋ ಸಾಧ್ಯತೆ ಇದೆ. ಇಬ್ಬರನ್ನು ಕರೆಸಿ ಇಲ್ಲಿ ಬೆಂಗಳೂರಿನಲ್ಲೇ ಕೂತು ಏನಪ್ಪಾ ನೀವಿಬ್ರದ್ದು ಅಂತ ಚರ್ಚೆ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ, ಹೀಗ್ ಹೀಗ್ ಮಾಡೋಣ ಅಂತ ಅದನ್ನ ಸಾಲ್ವ್ ಮಾಡೋ ಅಂತ ಸಾಧ್ಯತೆ ಇದೆ. ಪ್ರಯತ್ನ ಅಂತೂ ಮಾಡೇ ಮಾಡ್ತಾರೆ, because it's his duty. ಅವರು ಎಐಸಿಸಿ ಅಧ್ಯಕ್ಷರಾಗಿ ಆ ಕೆಲಸವನ್ನ ಮಾಡಲೇಬೇಕು. ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಇದ್ದಾರೆ. Basavaraj, yes, of course Mallikarjuna Kharge ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಪ್ರಸಕ್ತ ಸನ್ನಿವೇಶವನ್ನ ನೋಡಿದ್ರೆ ಕುರ್ಚಿ ಕಾಳಗ ಇಷ್ಟೊಂದು ತಾರಕಕ್ಕೇರಿರುವಂತಹ ಸಂದರ್ಭದಲ್ಲಿ ಖರ್ಗೆ ಅವರು ಬೆಂಗಳೂರಿಗೆ ಬರ್ತಾ ಇರೋದು ಮತ್ತು ಇವತ್ತು ಇಡೀ ದಿನ ಇಲ್ಲೇ ವಾಸ್ತವ್ಯ ಹೂಡ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಈ ಕುರ್ಚಿ ಕಾಳಗದ ಕಾವನ್ನ ಸ್ವಲ್ಪ ತಣ್ಣಗಾಗಿಸುವ ಪ್ರಯತ್ನವನ್ನ ಅವರು ಮಾಡ್ತಾರಾ ಅಂತ ಅನ್ಸುತ್ತೆ. ಏನೆಲ್ಲ ನಡಿಬೋದು? ಸಿಎಂ ಡಿಸಿಎಂ ನ ಕರೆದೇನಾದ್ರೂ ಚರ್ಚೆ ಮಾಡ್ತಾರಾ? ಏನೆಲ್ಲ ಆಗ್ಬೋದು ಇವತ್ತು?
ಖಂಡಿತ ಶ್ರೀಲಕ್ಷ್ಮಿ, ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು ನಮ್ಮ ರಾಜ್ಯದವರೇ. ಅವರು ಸಹಜವಾಗಿ ಬೆಂಗಳೂರಿಗೆ ಬರ್ತಾನೆ ಇರ್ತಾರೆ, ಕಾರ್ಯಕ್ರಮಗಳ ನಿಮಿತ್ತ ಇಲ್ಲೇ ಕೂಡ ವಾಸ್ತವ್ಯವನ್ನು ಹೂಡ್ತಾರೆ. ಆದ್ರೆ ಈಗ ನಡೀತಾ ಇರತಕ್ಕಂತಹ ಕುರ್ಚಿ ಕಾಳಗದ ನಡುವೆ ಬೆಂಗಳೂರಿಗೆ ಆಗಮಿಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಸಹಜವಾಗಿ ಅವರ ಮೇಲೆ ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೋಬಹುದು. ಯಾಕಂದ್ರೆ ಸಿಎಂ ಮತ್ತು ಡಿಸಿಎಂ ಅವರನ್ನ ಸಮಾಧಾನ ಮಾಡುವಂತ ಚಾಕಚಕ್ಯತೆ ಎಐಸಿಸಿ ಅಧ್ಯಕ್ಷರಂತ mallikarjun kharge ಅವರಲ್ಲಿ ಮಾತ್ರ ಇದೆ. ಯಾಕಂದ್ರೆ ಈಗಾಗಲೇ DCM DK Shivakumar ಅವರನ್ನ ಕರೆದು ಮಾತನಾಡಿದ್ದಾರೆ. ಆಗ ಮತ್ತೆ ಜೊತೆಗೆ ಎಐಸಿಸಿ cm siddaramaiah ಅವರು ಕೂಡ ಕರೆದು ದೆಹಲಿಯಲ್ಲಿ ಮಾತನಾಡಿದ್ದಾರೆ. ಅದ್ರ ಹೊರತಾಗಿ ಕೂಡ ಇಷ್ಟೊಂದು ದೊಡ್ಡ ಮಟ್ಟದ ಬೆಳವಣಿಗೆಗಳು ಆಗ್ತಾ ಇದೆ ಅಂದಾಗ ಸಹಜವಾಗಿ mallikarjun kharge congress highcommand ಒಂದಷ್ಟು ಸೂಚನೆಗಳನ್ನ ಕೊಡುತ್ತೆ. ಅದರಲ್ಲೂ rahul gandhi ಇರ್ಬೋದು, ಸೋನಿಯಾ ಗಾಂಧಿ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಅವರಿಗೆ ಆಪ್ತರಾಗಿರುವಂತಹ mallikarjun kharge ಅವರಿಗೆ ಈ ನಿಮ್ಮ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಬಿಕ್ಕಟ್ಟನ್ನ ನೀವೇ ಬಗೆಹರಿಸಿ ಅನ್ನುವಂತ ಒಂದಷ್ಟು ಸೂಚನೆಗಳು ಕೊಟ್ಟಂತ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಒಂದು ವಾಸ್ತವವನ್ನು ಹುಡುಕ್ತಾರೆ. ಈ ಸಂದರ್ಭದಲ್ಲಿ ಸಿಎಂ ಹಾಗೂ ಡಿಸಿಎಂ ಅವರನ್ನ ಪ್ರತ್ಯೇಕವಾಗಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಒಟ್ಟಾಗಿ ಕರೆಸಿಕೊಂಡ್ರೆ ಯಾವುದೇ ಕಾರಣಕ್ಕೂ ಇದು ಬಿಕ್ಕಟ್ಟು ಬಗೆಹರಿಸಕ್ಕೆ ಸಾಧ್ಯ ಆಗಲ್ಲ. ಒಂದು ಮೊದಲನೇದಾಗಿ DCM dk shivakumar ಅವರನ್ನ ಕರೆಸಿಕೊಂಡು ತಮ್ಮ ನಿವಾಸದಲ್ಲಿ ಒಂದು ಮಾತುಕತೆಯನ್ನು ನಡೆಸುವಂತ ಸಾಧ್ಯತೆಗಳು ಈಗ ಕಾಣಿಸ್ತಾ ಇರತಕ್ಕಂಥದ್ದು. ಆ DCM dk shivakumar ಅವರಿಗೆ ಒಂದಷ್ಟು ತಿಳಿಯುವಂತ ಕೆಲಸಗಳಾಗಬಹುದು. ನೀವು ಹೇಳಿದಂತಹ ಮಾತುಗಳನ್ನ ನಾವು ಕೇಳಿಸ್ಕೊಂಡಿದ್ದೇವೆ, ಸ್ವಲ್ಪ ಸಮಯ ಬೇಕು ಅನ್ನುವಂತ ಒಂದಷ್ಟು ನಿಟ್ಟಿನಲ್ಲಿ mallikarjun kharge ಅವರು dk shivakumar ಅವರಿಗೆ ಒಂದಷ್ಟು ಬುದ್ಧಿವನ್ನ ಹೇಳುವಂತ ಕೆಲಸ ಆಗ್ಬೋದು. ಅದರ ಹೊರತಾಗಿ ಕೂಡ dk shivakumar ಅವರು ತಮ್ಮ ನೋವನ್ನ ಅವ್ರ ಮುಂದೆ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಇನ್ನಷ್ಟು ಅಂದ್ರೆ ನೀವು 20 ತಾರೀಕಿನವರೆಗೂ ನಾನು ಕಾದೆ, ನವೆಂಬರ್ 20ರ ಬಳಿಕ ನನ್ನ ನೋವನ್ನ ನಾನು ಯಾವ ರೀತಿಯಾಗಿ ವ್ಯಕ್ತಪಡಿಸಬೇಕು ಅದನ್ನ ಪಡಿಸ್ತಾ ಇದ್ದೇನೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಮಾತುಗಳ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರ ಬಳಿ ಹೇಳ್ಕೊಳ್ಬಹುದು. ಅದ್ರ ಹೊರತಾಗಿ ಕೂಡ DCM dk shivakumar ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ mallikarjun kharge ಅವರು ಒಂದಷ್ಟು ಸಂಧಾನ ಸೂತ್ರಗಳನ್ನು ಹೆಣಿಬಹುದು. ಹೌದು, ನಾವು ಮಾತು ಕೊಟ್ಟಂತೆ ನಾವು ನಡೆದುಕೊಳ್ತೇವೆ, ಆದ್ರೆ ಸ್ವಲ್ಪ ಸಮಯ ಬೇಕು, ಆದ್ರೆ ಅಲ್ಲಿವರೆಗೂ ನೀವು ಕಾಯುವಂತ ತಾಳ್ಮೆಯಿಂದ ಇರಿ. ಈಗ ನಡೀತಾ ಇರತಕ್ಕಂತಹ ಶಾಸಕರ ನಿಯೋಗ ಏನಿದೆ ಅದನ್ನ ನೀವು ಕಡಿವಾಣ ಹಾಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಸೂಚನೆಗಳನ್ನ ಕೊಡುವಂತ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು ಬೆಳಿಗ್ಗೆ 11:45ಗೆ ಬೆಂಗಳೂರಿಗೆ ಬರ್ತಾರೆ. ಆ ನಂತರ ಅವರನ್ನ DCM dk shivakumar ಅವರು ಭೇಟಿ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಆ dk shivakumar ಅವರು ಭೇಟಿ ಬಳಿಕ ಒಂದಷ್ಟು ಮಾಹಿತಿಗಳನ್ನು ಕೂಡ ಸಿಗುವಂತ ಸಾಧ್ಯತೆಗಳಿದ್ದಾವೆ. ಒಂದು ಸೈಲೆಂಟ್ ಆಗ್ತಾರಾ ಅಥವಾ ಈ ಬೆಳವಣಿಗೆಗಳು ಇನ್ನಷ್ಟು ಮುಂದಕ್ಕೆ ಹೋಗುವಂತ ನಿಟ್ಟಿನಲ್ಲಿ ಎಐಸಿಸಿ ಅಧ್ಯಕ್ಷರಂತ mallikarjun kharge ಅವರಿಗೆ ಮಾಹಿತಿ ಕೊಟ್ಟು ಬರ್ತಾರಾ ಅನ್ನುವಂಥದ್ದು. ಯಾಕಂದ್ರೆ ನೀವು ಇಲ್ಲಿವರೆಗೂ ಕೂಡ ನಾನು ಸಮಾಧಾನದಿಂದ ಕಾದಿದ್ದೇನೆ, ಆದ್ರೆ ಇನ್ನು ಮುಂದೆ ಕಾಯಲ್ಲ ಅನ್ನುವಂಥದ್ದು ಏನಾದರೂ ಮಾಹಿತಿಯನ್ನ ಎಐಸಿಸಿ ಅಧ್ಯಕ್ಷರಿಗೆ ಸಂದೇಶ ರವಾನಿಸಿದ್ದೆ ಆದಲ್ಲಿ ಇದು ಮತ್ತೆ ಇನ್ನೊಂದು ಹಂತಕ್ಕೆ ಹೋಗುವಂತ ಸಾಧ್ಯತೆಗಳಿದಾವೆ. ಹೀಗಾಗಿ mallikarjun kharge ಅವರು ಇದನ್ನ ಎಷ್ಟರ ಮಟ್ಟಿಗೆ ರಾಜ್ಯಕ್ಕೆ ಆಗಮಿಸಿ ಈ ಆಗ್ತಕ್ಕೆ ನಡೀತಿರ್ತಕ್ಕಂಥ ಬೆಳವಣಿಗೆಯನ್ನ ತಡೀತಾರೆ ಅಥವಾ ಈ ಬೆಳವಣಿಗೆಗೆ ಇನ್ನಷ್ಟು ಒಂದಷ್ಟು ಪೂರಕವಾಗುವಂತ ನಿಟ್ಟಿನಲ್ಲಿ mallikarjun kharge ಅವರು ಏನಾದ್ರು ಸಹಕರಿಸಿದ್ದೆ ಆದಲ್ಲಿ ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಮುಂದಿನ ಹಂತದಲ್ಲಿ ತಲೆನೋವಾಗುವಂತ ಸಾಧ್ಯತೆಗಳು ಈಗ ಕಾಣಿಸ್ತಾ ಇದ್ದಾವೆ. Srilakshmi.
All right, thank you Basavaraj ಡೀಟೇಲ್ಸ್ಗಾಗಿ.